ಅಂತರಾಷ್ಟ್ರೀಯ ಲಯನ್ಸ್ ಸಂಸ್ಥೆಗಳ ಒಕ್ಕೂಟದ ಆಶ್ರಯದಲ್ಲಿ ಧ್ವನಿ ಲಯನ್ಸ್ ಸಂಸ್ಥೆಯ 2025-26ನೇ ಸಾಲಿನ ನೂತನ ಅಧ್ಯಕ್ಷ ಡಾಕ್ಟರ್ ಲೋಹಿತ್ ಹಾಗೂ ತಂಡದ ಪದಗ್ರಹಣ ಸಮಾರಂಭವು ಮದ್ದೂರಿನ ವೆಂಕಟೇಶ್ವರ ರೆಸಿಡೆನ್ಸಿ ಹಾಲ್ನಲ್ಲಿ ನಡೆಯಿತು. ಭಾನುವಾರ ಮಧ್ಯಾಹ್ನ 1ರ ಸಮಯದಲ್ಲಿ ಈ ಕಾರ್ಯಕ್ರಮ ಜರುಗಿತು. ಧ್ವನಿ ಲಯನ್ಸ್ ಸಂಸ್ಥೆ ಅಧ್ಯಕ್ಷೆ ಲಯನ್ ರಜನಿ ರಾಜ್ ಅವರು ನೂತನ ಅಧ್ಯಕ್ಷರಾದ ವೃತ್ತಿಯಲ್ಲಿ ವೈದ್ಯರಾದ ಲೋಹಿತ್ ಅವರಿಗೆ ಅಧಿಕಾರ ಹಸ್ತಾಂತರಿಸಿದರು. ಹಾಗೆಯೇ ಪದಾಧಿಕಾರಿಗಳಿಗೆ ನಿಕಟಪೂರ್ವ ರಾಜ್ಯಪಾಲ ಸುಬ್ರಹ್ಮಣ್ಯ, ಲಯನ್ ಜಯರಾಮ್ ಅವರುಗಳು ಪ್ರತಿಜ್ಞಾ ವಿಧಿಯನ್ನು ಬೋಧಿಸಿ ತೀರಾ ಅಗತ್ಯವಿರುವ ಜನರ ಸೇವೆ ಮಾಡಲು ಮುಂದಾಗಿ ಎಂದು ಬೋಧಿಸಿದರು. ಈ ವೇಳೆ ಜಿಲ್ಲಾ ರಾಜ್ಯಪಾಲರಾದ ಕೆ.ಎಲ್. ರಾಜಶೇಖರ್ ಹಾಗೂ ನಿಕಟಪೂರ್ವ ರಾಜ್ಯಪಾಲರಾದ ಸುಬ್ರಹ್ಮಣ್ಯ ಅವರು 2024-25ರ ಸಾಲಿನ ಲಯನ್ಸ್ ಅಧ್ಯಕ್ಷೆ ರಜನಿ ರಾಜ್ ಅವರ ಸೇವೆಯನ್ನು ಮುಕ್ತ ಕಂಠದಿಂದ ಶ್ಲಾಘಿಸಿದರು. ಈ ಮಧ್ಯೆ ನೂತನ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕಾರ ಮಾಡಿದ ಡಾಕ್ಟರ್ ಲೋಹಿತ್ ಅವರು ವೇದಿಕೆ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಲಯನ್ಸ್ ಪದಾಧಿಕಾರಿಗಳಾದ ಪ್ರತಿಮಾ, ನಿರಂಜನ್, ಮಂಜುನಾಥ್, ವಲಯ ಅಧ್ಯಕ್ಷರಾದ ಕೆಂಗಲ್ಗೌಡ, ಪ್ರಾಂತೀಯ ಅಧ್ಯಕ್ಷ ಸೋಮೇಗೌಡ ಉಪಸ್ಥಿತರಿದ್ದರು. ಈ ವೇಳೆ ಸಾಧಕ ಶಿಕ್ಷಕರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಹಾಗೆಯೇ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದ 625ಕ್ಕೆ 625 ಅಂಕ ಪಡೆದ ಕೆಆರ್ಪೇಟೆ ಅಗಸರಹಳ್ಳಿಯ ಧೃತಿ ಜೆ ಅವರ ಪೋಷಕರಾದ ಜ್ಞಾನೇಶ್ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು.
ರಜನಿ ರಾಜ್ರವರೇ ಹಾಗೂ ನಮ್ಮ 317 ಜಿಲ್ಲೆಯ ನಿಕಟಪೂರ್ವ ಜಿಲ್ಲಾ ರಾಜ್ಯಪಾಲರಾದಂಥ ಲಯನ್ ಎಂ ಸುಬ್ರಹ್ಮಣ್ಯರವರೇ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ ಹಾಗೂ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಮಂಡ್ಯ ಜಿಲ್ಲೆಯ ಲಯನ್ಸ್ ಸಂಸ್ಥೆಗಳಾದಂಥ ಭಾರತೀ ನಗರ ಮತ್ತು ಮಂಡ್ಯ ರಾಯಲ್ಸ್ ನೂತನ ಲಯನ್ಸ್ ಸಂಸ್ಥೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಾ ಇರ್ತಕ್ಕಂಥ ಅಪೂರ್ವ ಚಂದ್ರರವರೇ ಹಾಗೂ ಧ್ವನಿ ಲಯನ್ಸ್ ಸಂಸ್ಥೆಯ ಸದಸ್ಯರುಗಳೇ ಹಾಗೂ ಮಾಧ್ಯಮ ಮಿತ್ರರೇ, ಮಂಡ್ಯ ಜಿಲ್ಲೆ ಇವಾಗ ಒಂದು ಪ್ರಪಂಚದಾದ್ಯಂತ ಸೇವೆಯನ್ನು ಮಾಡುವುದರ ಮುಖಾಂತರ ಚಳುವಳಿಗೆ ಒಂದು ಹೆಸರಾಗಿತ್ತು. ಇಂದು ಸೇವಾ ಕಾರ್ಯಕ್ರಮಗಳನ್ನು ಮಾಡುವುದಕ್ಕೂ ಕೂಡ ಪ್ರಾರಂಭ ಮಾಡಿ 35ಕ್ಕೂ ಹೆಚ್ಚು ಲಯನ್ಸ್ ಸಂಸ್ಥೆಗಳ ಮುಖಾಂತರ ನಿರಂತರವಾಗಿ ಸೇವೆಯನ್ನು ಮಾಡ್ತಕ್ಕಂಥ ಒಂದು ಚಳುವಳಿಯನ್ನು ನಮ್ಮ ಮಂಡ್ಯ ಜಿಲ್ಲೆಯ ಲಯನ್ಸ್ ಮಿತ್ರರು ಮಾಡ್ತಾಯಿದ್ದೀವಿ. ಪ್ರಥಮವಾಗಿ ಈ ವರ್ಷ 25-26ನೇ ಸಾಲಿಗೆ ಜಿಲ್ಲಾ ರಾಜ್ಯಪಾಲರಾಗಿ ನಮ್ಮ ಮಂಡ್ಯ ಜಿಲ್ಲೆಯವರಾದಂಥ ನಾನು ಮಂಡ್ಯ ಲಯನ್ಸ್ ಸಂಸ್ಥೆಯ ಮುಖಾಂತರ ಜಿಲ್ಲಾ ರಾಜ್ಯಪಾಲನಾಗಿ 100 ಸಂಸ್ಥೆಗಳು ನಮ್ಮ ಜಿಲ್ಲೆಯಲ್ಲಿ ಚಾಮರಾಜನಗರ, ಮೈಸೂರು, ಮಂಡ್ಯ ಅದರ ಒಂದು ನೇತೃತ್ವವನ್ನು ವಹಿಸಿ 100 ಸಂಸ್ಥೆಗಳು ಸೇವಾ ಕಾರ್ಯಕ್ರಮಗಳು ಮತ್ತು ಆಡಳಿತ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಒಂದು ನಾಯಕತ್ವವನ್ನು ವಹಿಸಲಿಕ್ಕೂ ಕೂಡ ನಮ್ಮ ಮಂಡ್ಯ ಜಿಲ್ಲೆಯ ಒಂದು ಲಯನ್ಸ್ ಮಿತ್ರರ ಒಂದು ಸಹಕಾರ ಇದೆ ಅಂತ ಹೇಳ್ತಾ, ಹೀಗೆ ಸಹಕಾರ, ಸೇವೆ ಮತ್ತು ಆಡಳಿತ ಎರಡರಲ್ಲೂ ಕೂಡ ಲಯನ್ಸ್ ಸಂಸ್ಥೆ ಒಬ್ಬ ಸದಸ್ಯರನ್ನು ಅವರನ್ನು ಒಂದು ನಾಯಕತ್ವದ ಗುಣಗಳನ್ನು ಬೆಳೆಸುವುದರ ಜೊತೆಗೆ ಸೇವಾ ಕಾರ್ಯಕ್ರಮಗಳನ್ನು ಕೂಡ ಮಾಡಲಿಕ್ಕೆ ಅನುವು ಮಾಡಿಕೊಡ್ತಕ್ಕಂಥ ಏಕೈಕ ಸಂಸ್ಥೆ ಅಂದರೆ ನಮ್ಮ ಲಯನ್ಸ್ ಸಂಸ್ಥೆ. 300ಕ್ಕೂ ಹೆಚ್ಚು ರಾಷ್ಟ್ರಗಳಲ್ಲಿ ಈಗಾಗಲೇ 50,000ಕ್ಕೂ ಹೆಚ್ಚು ಸಂಸ್ಥೆಗಳು ನಿರಂತರವಾಗಿ ಕೆಲಸ ಮಾಡ್ತಾ ಇದೆ. ಅದರಲ್ಲೂ ಈ ವರ್ಷ ನಮ್ಮ ಭಾರತದ ಎ.ಪಿ. ಸಿಂಗ್ ಅನ್ನತಕ್ಕಂಥ ಒಬ್ಬರು ನಮ್ಮ ಲಯನ್ಸ್ ಸದಸ್ಯರು ಪ್ರಪಂಚದ ನಾಯಕತ್ವವನ್ನು ವಹಿಸಿದ್ದಾರೆ. ಇಂಟರ್ನ್ಯಾಷನಲ್ ಪ್ರೆಸಿಡೆಂಟ್ ಅವರು ಈ ವರ್ಷ. ಅದು ಕೂಡ ನಮ್ಮ ಭಾರತದ ಒಂದು ಹೆಮ್ಮೆಯ ವಿಷಯ ಅಂತ ಹೇಳ್ತಾ, ಅವರು ಈ ವರ್ಷ ಒಂದು ಕರೆಯನ್ನು ನೀಡಿದರು. ಅಕ್ಟೋಬರ್ ಮಂತಲ್ಲಿ ಮಾನಸಿಕವಾಗಿ ಯಾರು ಸದೃಢರಾಗಿಲ್ಲ ಅವರ ಒಂದು ಸೇವೆಯನ್ನು ಮಾಡಬೇಕು ಅಂತೇಳಿ ಅಕ್ಟೋಬರ್ 4ರಿಂದ 12ನೇ ತಾರೀಕು ಪ್ರಪಂಚಾದ್ಯಂತ ಒಂದು ತಿಂಗಳು ನಿರಂತರವಾಗಿ ಅವರು ಎಲ್ಲ ಸಂಸ್ಥೆಗಳಿಗೂ ಒಂದು ಮನವರಿಕೆ ಮಾಡಿಕೊಟ್ಟು 4ರಿಂದ 12, ಇವತ್ತು 12ನೇ ತಾರೀಕು ಇವತ್ತು ಲಾಸ್ಟ್ ಡೇಟು. ಎಲ್ಲ ಸಂಸ್ಥೆಗಳ ಮುಖಾಂತರ ಇವತ್ತು ಮಾನಸಿಕವಾಗಿ ಸದೃಢ ಇಲ್ಲದೇ ಇರತಕ್ಕಂಥ ದಿವ್ಯಾಂಗ ಚೇತನ ಮಕ್ಕಳುಗಳಿರ್ಬೋದು, ಹಿರಿಯರಿರ್ಬೋದು, ಅವರ ಒಂದು ಸೇವೆಯನ್ನು ನಾವು ಮಾಡ್ತಾಯಿದ್ದೀವಿ ಇವಾಗ 4ರಿಂದ 12. ಅದೇ ರೀತಿ ನಮ್ಮ ಜಿಲ್ಲೆಯಿಂದ ಎಲ್ಲ ಸಂಸ್ಥೆಗಳ ಸಹಕಾರದಿಂದ 6 ಲಕ್ಷಕ್ಕೂ ಹೆಚ್ಚು ಸೇವಾ ಕಾರ್ಯಕ್ರಮಗಳು ನಮ್ಮ ಮೈಸೂರು ಭಾಗ, ಮಂಡ್ಯ ಭಾಗದಲ್ಲಿರ್ತಕ್ಕಂಥ ದಿವ್ಯಾಂಗ ಚೇತನ ಮಕ್ಕಳುಗಳಿಗೆ ಸೇವೆಯನ್ನು ಮಾಡಿದ್ದೀವಿ ಅಂತ ಹೇಳಲಿಕ್ಕೆ ಲಯನ್ಸ್ ಸದಸ್ಯರು ಒಂದು ಹೆಮ್ಮೆ ಆಗ್ತದೆ. ಅದೇ ರೀತಿ ಮದ್ದೂರು ಧ್ವನಿ ಲಯನ್ಸ್ ಸಂಸ್ಥೆ ಕಳೆದ 5 ವರ್ಷಗಳ ಹಿಂದೆ ನಾವು ಒಂದು ಸಂಸ್ಥೆ ಮಾಡಬೇಕು ಅಂತೇಳಿ ಮೇಡಮ್ ನನ್ನ ಹತ್ರ ಬಂದರು. ನನಗೆ ಒಂದು ಅನುಮಾನ ಇತ್ತು, ಸಂಸ್ಥೆ ಒಂದು ವರ್ಷಕ್ಕೂ 2 ವರ್ಷಕ್ಕೂ ಮುಚ್ಚೋಗ್ಬಿಡುತ್ತೆ, ಇವಾಗ ಆಸಕ್ತಿ ಇದೆ ಮೇಡಮ್ ಬಂದಿದ್ದಾರೆ, ಮುಂದಿನ ದಿನಗಳಲ್ಲಿ ಅದನ್ನು ನಿರಂತರವಾಗಿ ಕೊಂಡೊಯ್ಯಲಿಕ್ಕೆ ಆಗುತ್ತೋ ಇಲ್ವೋ ಅಂತ ಅನುಮಾನ ಇತ್ತು. ಅದನ್ನು ಸುಳ್ಳು ಮಾಡಿ ಇವತ್ತು ಎಲ್ಲ ಒಂದು ಲಯನ್ಸ್ ಸಂಸ್ಥೆಗಳ ಜೊತೆಗೂಡಿ ಅವರು ಕೂಡ ಇಂದು ಧ್ವನಿ ಲಯನ್ಸ್ ಸಂಸ್ಥೆ ಒಂದು ಒಳ್ಳೆಯ ಕೆಲಸಗಳನ್ನು ಮಾಡ್ತಾಯಿದೆ. ಅವರು ಸದಸ್ಯರುಗಳು ಮದ್ದೂರು ಭಾಗದಲ್ಲಿಲ್ಲ, KR ಪೇಟೆ, ಮೈಸೂರು, ಬೆಂಗಳೂರು, ಹೀಗೆ ಎಲ್ಲರನ್ನೂ ಒಂದುಗೂಡಿಸಿ ನಮ್ಮ ಮದ್ದೂರು ಭಾಗ ಮತ್ತು ಹೊರತುಪಡಿಸಿ ಹಲವಾರು ಗ್ರಾಮಗಳಲ್ಲಿ ಸೇವೆಯನ್ನು ನೀಡ್ತಾ ಇದ್ದಾರೆ. ಅದರ ಜೊತೆಗೆ ಅವರು ವೈಯಕ್ತಿಕವಾಗಿ ಮಹಿಳೆಯರಿಗೆ ಕಾನೂನು ಏನು ವ್ಯವಸ್ಥೆಯನ್ನು ಕೊಡಿಸ್ಬೇಕು ಅಂತಕ್ಕಂಥದ್ದನ್ನು ಹೋರಾಟ ಮಾಡಿ ಹಲವಾರು ಮಹಿಳೆಯರಿಗೆ ಒಂದು ಧ್ವನಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೂ ಅವ್ರಿಗೆ ಜಿಲ್ಲಾ ವತಿಯಿಂದ ಅಭಿನಂದನೆ ಸಲ್ಲಿಸ್ತಾ, ಮುಂದೆ ನಮ್ಮ 317 ಜಿ ವತಿಯಿಂದ ಮಾರ್ಚ್ ತಿಂಗಳಲ್ಲಿ ಮಹಿಳಾ ದಿನಾಚರಣೆ ಆಚರಿಸ್ತೀವಿ. ಆ ದಿನಗಳಲ್ಲಿ ಅವರನ್ನು ನಾವು ಗೌರವಿಸ್ತೀವಿ ಅಂತ ಹೇಳ್ತಾ, ಮದ್ದೂರು ಧ್ವನಿ ಲಯನ್ಸ್ ಸಂಸ್ಥೆ ಹೆಚ್ಚು ಹೆಚ್ಚು ಕೆಲಸ ಮಾಡಲಿ. KR ಪೇಟೆ ಭಾಗದಲ್ಲಿ ಈಗ ಡಾಕ್ಟರ್ ಲೋಹಿತ್ ಅವರು ಇರೋದ್ರಿಂದ ಅಲ್ಲೂ ಕೂಡ ಒಂದು ಸಂಸ್ಥೆಯನ್ನು ನಿಮ್ಮ ಅಧ್ಯಕ್ಷರು ಸಹಕಾರ ಮಾಡಿದ್ರೆ ಸಂಸ್ಥಾಪಕ ಅಧ್ಯಕ್ಷರು ಆಗುತ್ತೆ. ನೀವು ಅಲ್ಲೂ ಕೂಡ ಒಂದು ಸಂಸ್ಥೆನ ಪ್ರಾರಂಭ ಮಾಡಿ ಆ ಭಾಗದಲ್ಲೂ ಕೂಡ ನಮ್ಮ ಲಯನ್ಸ್ ಸದಸ್ಯರು ಹೆಚ್ಚು ಸೇವೆ ಮಾಡಲಿಕ್ಕೆ ಒಂದು ಅನುವು ಮಾಡಿಕೊಡಿ. ಹೊಸ ಸಂಸ್ಥೆ ಪ್ರಾರಂಭಕ್ಕೆ ನೀವು ಯೋಚನೆ ಮಾಡಿ ಅಂತ ಹೇಳ್ತಾ, ಮತ್ತು ಕಾರ್ಯದರ್ಶಿಯವರು ಭಾಳ ಚುರುಕಾಗಿದ್ದಾರೆ. ನಮಗೆ ನಮ್ಮ ರಿಲೇಟಿವ್ ಆಗಬೇಕು, ಜೊತೆಗೆ ಅವರು ನಾವು ಒಡನಾಟ ಎಲ್ಲ ಚಿಕ್ಕದ್ರಿಂದನೂ ಅವ್ರ ತಂದೆ ಮತ್ತು ನಾನು ಸ್ನೇಹಿತರು. ಸೊ ಹಾಗಾಗಿ ನೋಡಿದ್ದೀನಿ ಅವರ ಒಂದು ಅನುಭವವನ್ನು ಮತ್ತು ನಿಮ್ಮ ಸಂಸ್ಥಾಪಕ ಅಧ್ಯಕ್ಷರ ಅನುಭವ, ಎಲ್ಲರ ಅನುಭವದೊಂದಿಗೆ ನೀವು ಕೂಡ ಸೇವೆ ಮಾಡ್ತಾಯಿದ್ದೀರಿ. ಇವಾಗಲೇ ವೈದ್ಯಕೀಯ ವೃತ್ತಿನಲ್ಲಿ ಇನ್ನೂ ಹೆಚ್ಚಿನ ಸೇವೆಗಳನ್ನು ಮಾಡುವುದರ ಮುಖಾಂತರ ಸದಸ್ಯತ್ವ ಅಭಿವೃದ್ಧಿ ಮತ್ತು ನೂತನ ಸಂಸ್ಥೆ ಎರಡೂ ಕೂಡ ನಿಮ್ಮ ಜವಾಬ್ದಾರಿ ಇರುತ್ತೆ. ಸೇವೆಯನ್ನು ಮಾಡೋದ್ರ ಜೊತೆಗೆ ಸೇವಾ ಮಾಡೋ ಮನೋಭಾವನೆ ಇರ್ತಕ್ಕಂಥ ಸಮಾಜದ ಗಣ್ಯ ವ್ಯಕ್ತಿಗಳನ್ನು ಸಂಸ್ಥೆಗೆ ಸೇರಿಸಿ ಮುಂದಿನ ದಿನಗಳಲ್ಲಿ ಅವರ ಮುಖಾಂತರ ಕೂಡ ಹೆಚ್ಚು ಹೆಚ್ಚು ಸೇವೆಗಳನ್ನು ಮಾಡಲಿಕ್ಕೆ ಅನುವು ಮಾಡಿಕೊಡ್ತಕ್ಕಂಥ ಕೆಲಸ ಅಧ್ಯಕ್ಷರ ಜೊತೆಗಿರುತ್ತೆ. ಸೊ ಎರಡೂ ಕೆಲಸಗಳನ್ನು ನೀವು ಅಚ್ಚುಕಟ್ಟಾಗಿ 25-26ನೇ ಸಾಲಿನಲ್ಲಿ ನೀವು ಜೂನ್ 30ಕ್ಕೆ ನಿಮ್ಮ ಅವಧಿ ಕೊನೆಗೊಂಡಂಥ ಸಂದರ್ಭದಲ್ಲಿ ಒಂದು ಆತ್ಮತೃಪ್ತಿ ಇರಬೇಕು ನಿಮಗೆ. ನಾನು ಈ ವರ್ಷ ಧ್ವನಿ ಲಯನ್ಸ್ ಸಂಸ್ಥೆ.
ಇದು ಒಂದು ತಿಂಗಳ ಹಿಂದೆಯೇ ಆಗಬೇಕಾಗಿತ್ತು. ಅಲ್ಲಿ ಮದ್ದೂರಿನಲ್ಲಿ ನಡೆದಂಥ ಕೆಲವು ಅಹಿತಕರ ಘಟನೆಯಿಂದಾಗಿ ಇದು ಪೋಸ್ಟ್ಪೋನ್ ಆಗಿ ಇವತ್ತು ಬಂದಿದೆ. ಸ್ನೇಹಿತರೆ, ಮದ್ದೂರು ಅನ್ನೋದು 2021ನೇ, ಮದ್ದೂರು ಧ್ವನಿ ಸಂಸ್ಥೆ ಅನ್ನೋದು 2021ನೇ ಇಸ್ವಿಯಲ್ಲಿ ಪ್ರಾರಂಭವಾದಂಥ ಸಂಸ್ಥೆ. ಅದರ ಸಂಸ್ಥಾಪಕ ಅಧ್ಯಕ್ಷೆ ರಜನಿ ರಾಜ್ ಅವರು. ಅಲ್ಲಿಂದ ಇಲ್ಲಿ ತನಕನೂ ಅಧ್ಯಕ್ಷ ಸ್ಥಾನವನ್ನು ತಮ್ಮ ಒಂದು ಕಾರ್ಯವೈಖರಿಯಲ್ಲಿ ತಮ್ಮದೇ ಆದಂಥ ವಿಶಿಷ್ಟ ರೀತಿಯಲ್ಲಿ ಈ ಸಂಸ್ಥೆಯನ್ನು ಬೆಳೆಸ್ಕೊಂಡು ಬಂದಿರುವಂಥ ಭಾಳ ಹುಟ್ಟು ಹೋರಾಟಗಾರ್ತಿ ಲಯನ್ ರಜನಿ ರಾಜ್ರವರು. ಈಗ ಅವ್ರಿಗೆ ಅನಿಸಿದೆ, ಈಗ ನನ್ನ ಪರವಾಗಿಲ್ಲ, ನನ್ನ ಒಂದು ಅಧ್ಯಕ್ಷತೆ ಮತ್ತು ನಾಯಕತ್ವ ಎಲ್ಲರಲ್ಲೂ ಬೇರೆಯವರಲ್ಲೂ ನಾಯಕತ್ವ ಗುಣಗಳು ಬಂದಿವೆ, ಹಾಗಾಗಿ ಟೈಮ್ ಬಂದಿದೆ, ನಾನು ಅಧ್ಯಕ್ಷ ಪದವಿಯನ್ನು ಬಿಟ್ಟುಕೊಟ್ಟು ಮುಂದಿನ ನಾಯಕರುಗಳನ್ನ ಬೆಳೆಸುವಂಥ ಕಾರ್ಯಕ್ಕೆ ನಾನು ಮುಂದಾಗ್ತೀನಿ ಅಂತ ಅವರು ಒಂದು ತೊಡಗಿರುವ ಒಂದು ಹೆಜ್ಜೆ ಒಂದು ಮೆಚ್ಚತಕ್ಕದ್ದು. ಹಾಗಾಗಿ ಇನ್ನು ಮುಂದೆ ಲಯನ್ಸ್ ಮದ್ದೂರು ಧ್ವನಿಯಲ್ಲಿ ಒಂದು ಒಳ್ಳೆಯ ಉತ್ತಮವಾದಂಥ ನಾಯಕತ್ವ ಗುಣಗಳನ್ನು ಹೊಂದಿರುವಂಥ ವ್ಯಕ್ತಿಗಳು ಜಾಸ್ತಿ ಜಾಸ್ತಿ ಹೊಮ್ಮಿ ಹೊರಬರ್ತಾರೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಇನ್ನು ಮದ್ದೂರು ಸಂಸ್ಥೆ, ಧ್ವನಿ ಸಂಸ್ಥೆ ಬಗ್ಗೆ ಹೇಳಕ್ಕೆ ಹೋದರೆ ಭಾಳ ನನ್ನ ಒಂದು ದೃಷ್ಟಿಯಲ್ಲಿ ಅತ್ಯಂತ ಸ್ವಾಭಿಮಾನಿ ಸಂಸ್ಥೆ. ನಮ್ಮ ಲಯನ್ಸ್ ನೀತಿ ಸಂಹಿತೆಗಳನ್ನು ಅರಿತುಕೊಳ್ಳುವಲ್ಲಿ ತವಕ, ಉತ್ಸಾಹ, ಆಸಕ್ತಿ ತೋರಿ ನನ್ನ ಒಂದು ಜಿಲ್ಲಾ ಪಾಲಕನ ಅವಧಿಯಲ್ಲಿ ಅತಿ ಹೆಚ್ಚು ಫೋನ್ ಮಾಡಿ ಕೆಲವೊಂದು ಕ್ಲಾರಿಫಿಕೇಶನ್ ಕೇಳಿರೋ ಸಂಸ್ಥೆಗಳಲ್ಲಿ ಮದ್ದೂರು ಧ್ವನಿ ಸಂಸ್ಥೆ ಹೆಚ್ಚಿನ ರೀತಿಯಲ್ಲಿ. ಯಾಕೆಂತಂದರೆ ಎಲ್ಲರೂ ಕಲ್ತ್ಕೊಂಡೇ ಬಂದಿಲ್ಲ ಲಯನ್ಸ್ಗಳಾಗಲ್ಲ, ಎಲ್ಲ ಕಲಿಬೇಕು ಅನ್ನೋ ಒಂದು ಉತ್ಸಾಹ ಇರಬೇಕು, ಅದಕ್ಕೆ ಆಸಕ್ತಿ ತೋರಿಸ್ಬೇಕು. ಆ ವಿಚಾರದಲ್ಲಿ ನಾನು ಮಾಡಿರೋದು ಇಷ್ಟೇ ಧ್ವನಿ ಸಂಸ್ಥೆಗೆ. ಅವ್ರು ಯಾವಾಗ ಯಾವಾಗ ತಮ್ಮ ಡೌಟ್ಗಳನ್ನ ಕೇಳಿದ್ದಾರೆ, ನಿರಂಜನ್ ಅವರಾಗಲಿ, ಸಿದ್ದಪ್ಪ ಅವರಾಗಲಿ, ರಜನಿ ರಾಜ್ ಅವರಾಗಲಿ, ಅವರುಗಳಿಗೆ ಸರಿಯಾದ ಮಾಹಿತಿಗಳನ್ನು ಕೊಟ್ಟು ಅವರು ಒಂದು ಒಳ್ಳೆಯ ಹಾದಿಯಲ್ಲಿ ಬರುವ ನಿಟ್ಟಿನಲ್ಲಿ ನನ್ನ ಪ್ರಯತ್ನಕ್ಕೆ ಅವರು ಕೈ ಜೋಡಿಸಿ ಅದಕ್ಕೆ ಬಹಳ ಆಸಕ್ತಿಯಿಂದ ತಮ್ಮನ್ನು ತಾವು ತೊಡಗಿಸ್ಕೊಂಡು ಕಳೆದ ಸಾಲಿನಲ್ಲಿ ಈ ಸಂಸ್ಥೆಗೆ ಒಂದು ಇಂಪ್ಯಾಕ್ಟ್ ಅವಾರ್ಡ್ ಅನ್ನೋದು ಲಯನ್ಸ್ ಮದ್ದೂರು ಸ್ವಾಮಿಗೆ ಧ್ವನಿ ಸಂಸ್ಥೆಗೆ ಪ್ರಪ್ರಥಮವಾಗಿ ಬಂದಿರುವಂಥದ್ದು. ಅದಲ್ಲದೆ ನೆಟ್ ಗ್ರೋತ್ ಬಂದಿರೋ ಐದೇ ಸಂಸ್ಥೆಗಳಲ್ಲಿ ಮೆಂಬರ್ಶಿಪ್ ನೆಟ್ ಗ್ರೋತಲ್ಲಿ ಮದ್ದೂರು ಧ್ವನಿ ಸಂಸ್ಥೆಗೆ ಬಂದಿರುವಂಥದ್ದು. ಹಾಗೆ ಔಟ್ಸ್ಟ್ಯಾಂಡಿಂಗ್ ಪ್ರೆಸಿಡೆಂಟ್ ಅವಾರ್ಡ್ ಕೂಡ ರಜನಿ ರಾಜ್ ಅವರಿಗೆ ಬಂದಿದ್ದು. ಅವತ್ತಿನ ಅವಾರ್ಡ್ ಫಂಕ್ಷನಲ್ಲಿ ಅವರೆಲ್ಲರ ತಂಡದ ಜೊತೆ ಅವರ ತಾಯಿ ಕೂಡ ಬಂದಿದ್ದರು. ಆ ತಾಯಿಯ ಮುಖದಲ್ಲಿ ಕಂಡಂಥ ಒಂದು ಖುಷಿ, ಮಗಳು ಇಂಥ ಸಾಧನೆ ಮಾಡಿದಾಳೆ ಅನ್ನೋದು ನೋಡಿ ನನಗೂ ತೃಪ್ತಿ ಪಟ್ಟದ್ದು ಈಗ ನೆನಪಿಗೆ ಬಂತು. ಸೊ ಧ್ವನಿ ಸಂಸ್ಥೆಯಲ್ಲಿ 19 ಜನ ಸದಸ್ಯರಿದ್ದ ಒಂದು ಸಂಸ್ಥೆಗೆ ಇವತ್ತು 5 ಜನ ನೂತನ ಸದಸ್ಯರಾಗಿ ಬಂದಿದ್ದೀರ. ನಮ್ಮ ಜಯರಾಮ್ ಅವರು ಭಾಳ ಉತ್ತಮ ರೀತಿಯಾದಂಥ ಇಂಡಕ್ಷನ್ ಪ್ರೋಗ್ರಾಮ್ ಮಾಡಿದ್ರು. ಅದರಲ್ಲಿ ನಮ್ಮ ಹಿನ್ನೆಲೆ ಹೇಳಿದ್ರು. ಹಿನ್ನೆಲೆ ಏನಕ್ಕೆ ಬೇಕು ಅಂತಂದರೆ ಮುಂದಿನ ಫ್ಯೂಚರ್ನ ಡಿಫೈನ್ ಮಾಡೋದೇ ನಮ್ಮ ಹಿನ್ನೆಲೆ. ನಾವು ಯಾವ ಬ್ಯಾಕ್ಗ್ರೌಂಡಿಂದ ಬಂದಿದ್ದೀವಿ ಅನ್ನೋದೇ ಮುಂದಿನ ದಾರಿ ತೋರಿಸುವಂಥದ್ದು. ನಮ್ಮ ಬ್ಯಾಕ್ಗ್ರೌಂಡೇ ಸರಿ ಇಲ್ಲ, ಯಾರೋ ಒಂದು ಒಬ್ಬನ ಉದ್ದೇಶಕ್ಕೋಸ್ಕರ ಸಂಸ್ಥೆ ಮಾಡಿಬಿಟ್ರು, ಅದು ಯಾವುದೇ ತತ್ವ ಸಿದ್ಧಾಂತ ಇಲ್ಲ, ವ್ಯವಸ್ಥೆ ಇಲ್ಲ ಅನ್ನೋ ಸಂಸ್ಥೆಗಳ ಹಿನ್ನೆಲೆ ಇದ್ದರೆ 107 ವರ್ಷಗಳ ಕಾಲ ಯಾವುದೇ ಸಂಸ್ಥೆ ಬರೋದಕ್ಕೆ ಸಾಧ್ಯವೇ ಇಲ್ಲ. ಎಂತೆಂಥ ಚಾಲೆಂಜಸ್ಗಳು ಬಂದಿರ್ಬೋದು 107 ವರ್ಷಗಳಲ್ಲಿ, ಅಂಥದ್ದನ್ನು ಮೆಟ್ಟಿ ನಿಂತು ಲಯನ್ಸ್ ಅಂತಾರಾಷ್ಟ್ರೀಯ ಸಂಸ್ಥೆ ಈಗ 107 ವರ್ಷಗಳಾಗಿ ಪ್ರಪಂಚದಲ್ಲೇ ಅತ್ಯಂತ ದೊಡ್ಡ ಸೇವಾ ಸಂಸ್ಥೆ ಅಂತ ಏನಾದರೂ ಒಂದು ಇದ್ದರೆ 14 ಲಕ್ಷ ಲಯನ್ಸ್ ಸಂಸ್ಥೆ ಲಯನ್ಸ್ಗಳನ್ನ ಹೊಂದಿರುವಂಥ ಸಂಸ್ಥೆ ಅಂದರೆ ಅದು ನಮ್ಮ ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆ. ಅದಕ್ಕೆ ನೀವು ಇವತ್ತು ಸದಸ್ಯರಾಗ್ತಿರುವಂಥದ್ದು ಭಾಳ ಹೆಮ್ಮೆ ಪಡುವಂಥ ಜವಾಬ್ದಾರಿ ಒಂದು ಸಂಗತಿ. ಹಾಗೆ ನಿಮ್ಮ ಜವಾಬ್ದಾರಿಗಳು ಕೂಡ.